ದಲಿತ ಸಮುದಾಯದ ಧ್ವನಿ ನಾನು, ದಲಿತ ಸಮುದಾಯದ ಭವಿಷ್ಯ ನಾನು, ಬಾಬಾ ಸಾಹೇಬ್ ಅಂಬೇಡ್ಕರ್ರ ಭಕ್ತ ನಾನು. ನನ್ನ ಸ್ಪೀಡ್ ಜಾಸ್ತಿ ಅನ್ಸ್ಬೋದು. ಈ ಸ್ಪೀಡ್ ನಾನು ಮೂವತ್ತೊಂಬತ್ತು ವರ್ಷಕ್ಕೆ ಎಂ ಎಲ್ ಎ ಮಾಡಿದ್ದು. ಈ ಸ್ಪೀಡ್ನ ಯಾರು ಹೇಳಿದ್ರು ನಾನು ಕಂಟ್ರೋಲ್ ಮಾಡ್ಕೊಳ್ಳಲ್ಲ. ಬಿಜೆಪಿ ಅವ್ರು ಹೇಳ್ತಾರೆ ಆರು ತಿಂಗಳು ಟೈಮ್ ತಗೋಬೇಕಾಗಿತ್ತು ಅಂತ. ನಾನು ನಿಮ್ಮ ಎಂ ಪಿಗಳಿಗೆ ಆರು ತಿಂಗಳು ಟೈಮ್ ಕೊಡ್ತಾ ಇದ್ದೀನಿ. ಈ ಆರು ತಿಂಗಳು ಒಳಗಡೆ ಆದ್ರೂ ನಿಮ್ಮ ಎಂ ಪಿಗಳು ರಿಪೋರ್ಟ್ ಕಾರ್ಡ್ ಸಬ್ಮಿಟ್ ಮಾಡಬೇಕು. ಇಲ್ಲ ಅಂದ್ರೆ ನಾನು ಎಂ ಪಿಗಳ ಮನೆ ಮುಂದೆ ಬರ್ತೀನಿ, ನಾನಂತೂ ನಿಲ್ಸಲ್ಲ. ಮತ್ತೆ ಅವರು ಬಿಜೆಪಿ ಅವ್ರು ಇನ್ನೊಂದು ಹೇಳಿದ್ದಾರೆ, ಡೈಲಾಗ್ ಹೇಳ್ಬೇಡಿ ಅಂತ. ಅವ್ರು ಹೇಳ್ಬೇಡಿ ಅಂದಿರೋದಕ್ಕೆ ಡೈಲಾಗ್ ಹೇಳ್ತಿದ್ದೀನಿ. ಮಿಸ್ಟರ್ ಕರ್ನಾಟಕ ಬಿಜೆಪಿ, ನಿಮ್ ತರ ದುಡ್ದಿರೋ ದುಡ್ಡಲ್ಲಿ ಡಾಲರ್ಸ್ ಕಾಲೋನಿಯಲ್ಲಿ ಹೋಗಿ ಸೈಟು ಮನೆ ತಗೋಬೇಕು ಅಂತ ಆಸೆ ಇಲ್ಲ. ನನ್ನ ಕ್ಷೇತ್ರದ ಬಡವ್ರ ಮಕ್ಕಳನ್ನ ಡಾಲರ್ ರೇಂಜ್ ಬಳಸಬೇಕು ಅನ್ನೋ ಆಸೆ ಇದೆ. ನನ್ನ ಡೈಲಾಗ್ ಗುರು ಇದು, ತೆಲುಗು ಡೈಲಾಗ್ ಅಲ್ಲ. ಬಿಜೆಪಿ ಅವ್ರು ಹೇಳ್ತಾರೆ, ಬಿಜೆಪಿ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ತೆಲುಗು ಡೈಲಾಗ್ ಹೇಳ್ಬೇಡ ಅಂತ. ನೀವು ಆ ಕಡೆಯಿಂದ ಬುಲೆಟ್ ಬಿಟ್ರೆ ನಾವ್ ಈ ಕಡೆಯಿಂದ ದೀಪಾವಳಿ ಮಾಡ್ತೀವಿ. ಫೈರ್ ಬ್ರ್ಯಾಂಡ್ಗಳು ನಮ್ಮಲ್ಲೂ ಇದೀವಿ, ನಿಮ್ ಬ್ರ್ಯಾಂಡ್ ನ ಫೈರ್ ಮಾಡೋದು ನಮಗ್ ಗೊತ್ತು. ಇಷ್ಟು ಹೇಳ್ತಾ ಎಲ್ಲ ಬಿಜೆಪಿಯವರಿಗೂ ಮಾನ್ಯ ಸಂಸದರಿಗೂ ಸರ್, ರಾಜ್ಯದ ಜನತೆಗೆ ನಾನು ವಿನಂತಿಸ್ತೀನಿ, ನಾನು ಮಾತುಗಾರನೂ ಹೌದು, ಕೆಲಸಗಾರನೂ ಹೌದು. ಮಾತಾಡೋದು ಒಂದು ಕಲೆ ರೀ, ಎಲ್ಲರ ಕೈಲೂ ಆಗುತ್ತಾ? ಡೈಲಾಗ್ ನೀವು ಹೊಡಿರಪ್ಪ ನೋಡೋಣ, ಹೊಡಿಯಕ್ಕಾಗತ್ತಾ? ಆಗ ಅದು ಡೈಲಾಗ್ ಅಲ್ಲ ಬಿಜೆಪಿ, ಅದನ್ನ ಸರಸ್ವತಿ ದೇವಿ ಅಂತಾರೆ. ನಿರರ್ಗಳವಾಗಿ ಮಾತಾಡೋದು ಗಾಡ್ ಗಿಫ್ಟೆಡ್ ಅಲ್ಲ. ನಿಮಗೆಲ್ಲ ಗಾಡ್ ಫಾದರ್ಸ್ ಇದಾರಲ್ಲ, ನನ್ಗ ಗಾಡೇ ಫಾದರ್. ಆತ ನೋಡಿದ್ದಕ್ಕೆ ಇಷ್ಟು ದೂರ ನಾನು ಬಂದಿರೋದು. ಕರ್ನಾಟಕ ಬಿಜೆಪಿಗೆ ನಾನು ಮತ್ತೊಂದು ವಿಚಾರ ಹೇಳ್ತೀನಿ, ನಿಮ್ಮ ಎಂ ಪಿಗಳು ರಿಪೋರ್ಟ್ ಕಾರ್ಡ್ ಪಬ್ಲಿಷ್ ಮಾಡಬೇಕು. ನಾನು ಮತ್ತೆ ಸ್ಪಷ್ಟಪಡಿಸ್ತೇನೆ, ನಾನು ಭೇಟಿ ಕೊಟ್ಟಿರೋ ನೂರ ಮೂವತ್ತು ಹಳ್ಳಿಗಳಲ್ಲಿ ಏನೆಲ್ಲ ಅವ್ರು ಹೇಳಿದ್ರೆ ಆ ಸಮಸ್ಯೆನ ಬಗೆಹರಿಸ್ಕೊಂಡು ಬರ್ತಿದ್ದೀನಿ. ಇನ್ನೊಂದು ವಿಚಾರ ಏನ್ ಗೊತ್ತಾ ಸರ್, ನನ್ನ ಕ್ಷೇತ್ರದಲ್ಲಿ ಮುನ್ನೂರ ಅರವತ್ತ ಆರು ಹಳ್ಳಿಗಳಲ್ಲಿ ನೂರ ನಲವತ್ತು ಹಳ್ಳಿಗೆ ಇವತ್ತಿಗೂ ವಾಟರ್ ಫಿಲ್ಟರ್ ಇಲ್ಲ ಸರ್. ನೂರ ನಲವತ್ತು ಹಳ್ಳಿಗೆ ವಾಟರ್ ಫಿಲ್ಟರ್ ಇಲ್ಲ. ಇದು ಯಾವ ಅಭಿವೃದ್ಧಿ ಸರ್? ರೋಡ್ ಸೈಡ್ ಒಂದು ಐವತ್ತು ಕೋಟಿ ನಿಂತ್ಕೊಂಡು ಒಂದು ಬಿಲ್ಡಿಂಗ್ ಕಟ್ಟಿ ನಾನು ಕಟ್ಟಿದೆ ನಾನು ಕಟ್ಟಿದೆ ಅಂದ್ರೆ ಆಗೋಗುತ್ತಾ? ನಾನು ಇವತ್ತು ನೂರ ಮೂವತ್ತಲ್ಲಿಗೆ ಆಗ ವಾಟರ್ ಫಿಲ್ಟರ್ ಹನ್ನೆರಡು ಲಕ್ಷ ಅಂತ ಅನ್ಕೊಂಡ್ರು ಕನಿಷ್ಠ ಇಪ್ಪತ್ತು ಕೋಟಿ ಬೇಕು ಸರ್ ವಾಟರ್ ಫಿಲ್ಟರ್ಗೆ. ಈಗ ನಾನು ಸರ್ಕಾರದಲ್ಲಿ ಐವತ್ತು ಕೋಟಿ ರಿಕ್ವೆಸ್ಟ್ ಮಾಡಿದೀನಿ. ನನ್ನ ಮೇಲೆ ಸಿ ಎಂಗೆ ಡಿ ಸಿ ಎಂಗೆ ಪ್ರೀತಿ ಇದೆ, ಐವತ್ತಲ್ಲ ಐನೂರು ಕೋಟಿ ನಾನು ಎತ್ಕೊಂಡು ಹೋಗ್ತೀನಿ ನನ್ನ ಕ್ಷೇತ್ರಕ್ಕೆ. ರಾಜ್ಯದ ಜನತೆ, ಒಬ್ಬ ಸಾಮಾನ್ಯ ಹುಡುಗ ನಿಮ್ ಮುಂದೆ ರಿಪೋರ್ಟ್ ಕಾರ್ಡ್ ಇಟ್ಟಿದ್ದಾನೆ. ನನ್ನ ವಿಮರ್ಶೆ ಮಾಡೋರು ಮಾಡ್ಲಿ, ಬೈಯೋರು ಬೈಲಿ. ನನಗೆ ಕೆಲವರು ನನ್ನ ಸ್ನೇಹಿತರು, ನನ್ನ ವಿದ್ಯಾರ್ಥಿಗಳು ಕೇಳ್ತಾರೆ, ಪ್ರದೀಪ್ ಈಶ್ವರ್ ನಿಮ್ಗೆ ಇದೆಲ್ಲ ಬೇಕಾಗಿತ್ತ ಅಂತ. ನೆಮ್ಮದಿಯಾಗಿ ನನ್ನ ಬಗ್ಗೆ ಯಾರು ಕಾಮೆಂಟ್ ಮಾಡಬಾರ್ದು, ಮಾತಾಡಬಾರ್ದು ಅಂದ್ರೆ ನೆಮ್ಮದಿಯಾಗಿ ಪರಿಶ್ರಮದಲ್ಲಿ ಪಾಠ ಮಾಡ್ಕೊಂಡಿರ್ತಿದ್ದೆ. ಪವರ್ ಪಾಲಿಟಿಕ್ಸ್ ಅಲ್ಲಿ ವಿಮರ್ಶೆಗಳಿರ್ತವೆ, ತೇಜೋವಧೆಗಳಿರ್ತವೆ, ಬಾಯಿಗೆ ಬಂದಂಗೆ ಬೈತಾರೆ ಅಂತ ನನಗೆ ಗೊತ್ತು. ಇದೆಲ್ಲ ಅರ್ಥ ಆಗದೆ ರಾಜಕಾರಣಕ್ಕೆ ಬಂದಿರೋರಲ್ಲ, ಇದನ್ನ ಫೇಸ್ ಮಾಡೋ ದಮ್ ಇದ್ದೆ ರಾಜಕಾರಣಕ್ಕೆ ಬಂದಿದ್ದೀನಿ. ಕರ್ನಾಟಕ ಬಿಜೆಪಿ, ನೀವೇನಾದ್ರೂ ಕಾಮೆಂಟ್ ಮಾಡಿ, ಟ್ವೀಟ್ ಮಾಡಿ, ವಿಡಿಯೋಗಳು ಮಾಡಿ, ಅದು ನಾನು ನೋಡಿ ಖುಷಿ ಪಡ್ತೀನಿ. ನಿಮ್ಮ ಎಂ ಪಿಗಳ ಕೈಯಲ್ಲಿ ರಿಪೋರ್ಟ್ ಕೊಡಿಸ್ಬಿಟ್ರಪ್ಪ, ನಿಮ್ಮ ಎಂ ಪಿಗಳ ಕೈಯಲ್ಲಿ ಪ್ರಹ್ಲಾದ್ ಜೋಶಿ ಸಾಹೇಬ್ರ ಕೈಯಲ್ಲಿ ರಿಪೋರ್ಟ್ ಕೊಡಿಸ್ಬಿಟ್ರಪ್ಪ, ಮೋಹನ್ ಅಣ್ಣನ ಕೈಯಲ್ಲಿ ರಿಪೋರ್ಟ್ ಕೊಡಿಸ್ಬಿಟ್ರಪ್ಪ.
ತೇಜಸ್ವಿ ಸೂರ್ಯ ಅವ್ರ ಕೈಯಲ್ಲಿ ರಿಪೋರ್ಟ್ ಕಾರ್ಡ್ ಕೊಡಿಸ್ಬೇಕಪ್ಪ. ಮತ್ತೆ ನಿಮ್ಮ ಸೋ ಕಾಲ್ಡ್ ಎಂ ಪಿಸ್ ರಿಪೋರ್ಟ್ ಏನಿದೆ ಆನ್ ಪೇಪರ್ ಇಡಕ್ಕೆ ಹೇಳಿ. ಮತ್ತೆ ಏನಾದ್ರೂ ಮಾತಾಡಿದ್ರೆ ನಮ್ಗೆ ರಿಯಾಕ್ಟೇ ಮಾಡಲ್ಲ ಬಿಜೆಪಿ ಅವರು. ನಾನು ಕರ್ನಾಟಕ ಬಿಜೆಪಿ ಹೇಳೋದಿಷ್ಟೇ, ನೀವು ರಿಯಾಕ್ಟ್ ಮಾಡಬೇಕು. ಆರು ತಿಂಗಳು ನಾನು ನಿಮಗೆ ಟೈಮ್ ಕೊಡ್ತೀನಿ. ಅವರೇ ಟ್ವೀಟಲ್ಲಿ ಹಾಕಿದ್ದಾರೆ, ಆರು ತಿಂಗಳು ಸಮಯ ತೆಗೆದುಕೊಳ್ಳಿ ಪ್ರದೀಪ್ ಈಶ್ವರ್. ನಾನು ಅದಕ್ಕೆ ಒಂದಿನ ಮುಂಚೆ ಪ್ರೆಸ್ ಮೀಟ್ ಇಟ್ಟೆ. ಆರು ತಿಂಗಳು ಅವ್ರಿಗೆ ಟೈಮ್ ಕೊಡ್ತಿದ್ದೀನಿ. ಆರು ತಿಂಗಳೊಳಗೆ ಅವ್ರು ಪಬ್ಲಿಷ್ ಮಾಡಿಲ್ಲ ಅಂದ್ರೆ ನಾನು ಫಸ್ಟ್ ಒಂದೊಂದು ಎಂ ಪಿ ಮನೆ ಮುಂದೆನೂ ಹೋಗಿ ಕುತ್ಕೊಂತೀನಿ. ಕುತ್ಕೊಂಡು ನಾನು ರಿಪೋರ್ಟ್ ಕಾರ್ಡ್ ಕೇಳ್ತೀನಿ. ನನಗೆ ಧೈರ್ಯ ಇದೆ ಬಿಜೆಪಿ ಅವ್ರನ್ನ ಪ್ರಶ್ನೆ ಮಾಡಕ್ಕೆ. ಬಿಜೆಪಿ ಅವ್ರಿಗೆ ಧೈರ್ಯ ಇದೆಯಾ ರಿಪೋರ್ಟ್ ಕಾರ್ಡ್ನ ಜನರ ಮುಂದೆ ಹೇಳೋದಕ್ಕೆ? Thank you sir.
ಅಲ್ಲ, ಎತ್ತಿನಹೊಳೆ ಯೋಜನೆಗೆ ಇನ್ನೂ ಕೂಡ ಡ್ಯಾಮ್ ಕಟ್ಟಲಿಕ್ಕೆ ನಿಮ್ಗೇನು ಜಾಗ ಸಿಗ್ಲಿಲ್ಲ, ಜಾಗ ಕ್ಲಾರಿಟಿ ಇಲ್ಲ, ಅದು ಡಿಸ್ಪ್ಯೂಟ್ ಅಲ್ಲಿ ಇದೆ.
Hmm
ಹೀಗಿದ್ದಾಗ ಇಪ್ಪತ್ತೆರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಲಾಸ್ಟಿಗೆ ತಗೊಂಡು ತಗೊಂಡ್ಕೊಂಡು ಸಾಧ್ಯ ಇಲ್ಲ.
yes sir, ಈಗ ಎತ್ತಿನೊಳೆಯಿಂದ ನನ್ನ ಕ್ಷೇತ್ರದ ಇಪ್ಪತ್ತೆರಡು ಟ್ಯಾಂಕ್ ತುಂಬಿಸ್ತೀವಿ ಸರ್.
ಕ್ಲಾರಿಟಿ ಇಲ್ಲ.
ನನ್ನ ಕ್ಷೇತ್ರದಲ್ಲಿ ಅದು ಪಾಸ್ ಆಗಕ್ಕೆ ನಾನ್ನೂರ ಎಪ್ಪತ್ತು ಕೋಟಿ ಬೇಕು ಸರ್. ಮೊನ್ನೆ ಎತ್ತಿನೊಳೆ ಉದ್ಘಾಟನೆಗೆ ಡಿ ಸಿ ಎಂ ಸಾಹೇಬ್ರ ಜೊತೆ ನಾನು, ನಮ್ಮ ಶರತ್ ಬಚ್ಚೇಗೌಡರನ್ನ ಇಬ್ರು ಜೊತೆಯಲ್ಲೇ ಇದ್ವಿ ಸರ್. ಅವತ್ತು ಎತ್ತಿನೊಳಗೆ ಮೊದಲ ಪೂಜೆ ಮಾಡಿದ್ರೆ ಡಿ ಸಿ ಎಂ ಸಾಹೇಬ್ರ ಜೊತೆ ನಾನು, ಶರತ್ ಅಣ್ಣವರು. ಆವತ್ತು ನಾವು ಸಿ ಎಂ ಸಾಹೇಬ್ರ ಜೊತೆ ಎಂಟರ್ ವಿಸಿಟ್ ಹಾಕಿದ್ವಿ ಸರ್ ಡಿ ಸಿ ಎಂ ಸಾಹೇಬ್ರ ಜೊತೆ. ಅವರು ಈ ಟ್ವೆಂಟಿ ಸಿಕ್ಸ್ಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಸರ್. ಆಕ್ಚುಲಿ ಟ್ವೆಂಟಿ ಸಿಕ್ಸ್ಗೆ ಹರಿಸ್ತೀವಿ ಅಂತ ನಾನು ಇನ್ನೂ ಒಂದು ವರ್ಷ ಸ್ಟ್ಯಾಂಡ್ ಬೈ ಇಟ್ಕೊಂಡು ಹೇಳಿದ್ದೀನಿ ಸರ್. ಅದು ದೊಡ್ಡಬಳ್ಳಾಪುರ ಸ್ವಲ್ಪ ಲ್ಯಾಂಡ್ ಲಿಟಿಗೇಷನ್ ಆಗಿದೆ ಸರ್, ಅದು ಮೊನ್ನೆ ಕ್ಲಿಯರ್ ಆಗಿದೆ.
ಆ ತುಮಕೂರು ಮತ್ತೆ ನಮ್ಮ ಬಾರ್ಡರ್ ಅಲ್ಲಿ ಅದು ಕ್ಲಿಯರ್ ಆಗಿದೆ. ಆ ಟೆಲಿಕಾಸ್ಟ್ ಟ್ವೆಂಟಿ ಸೆವೆನ್ ಡಿಸೆಂಬರ್ ಅಂತ ನಾನು ಡೆಡ್ ಲೈನ್ ಇಟ್ಟಿದ್ದೀನಿ ಸರ್. ಟ್ವೆಂಟಿ ಸಿಕ್ಸ್ ಡಿಸೆಂಬರ್ಗೆ ಕೊಡ್ತೀವಿ ಅನ್ನೋದು ಅಧಿಕಾರಿಗಳ ಮಾಹಿತಿ. ಆ ಅದನ್ನೆಲ್ಲ ಮಾತಾಡಿ ಮತ್ತೆ ನೀರ್ದು ಸಮಸ್ಯೆ ಇಲ್ಲ ಸರ್. ನಾನು ಅವತ್ತು ಟೂ ತ್ರೀ ಡೇಸ್ ಇದ್ದು ಎಲ್ಲ ಇಂಜಿನಿಯರ್ಗಳ ಜೊತೆ ಚರ್ಚೆ ಮಾಡಿದ್ದೀನಿ. ಹೆಂಗೆ ನಿಮಗ್ ಕಾಡೋ ಪ್ರಶ್ನೆ, ವಾಟರ್ ಬರುತ್ತಾ ಬರಲ್ವಾ, ಎಷ್ಟು ಟಿ ಎಂ ಸಿ ಬರುತ್ತೆ, ನಿಜವಾಗ್ಲೂ ಅಷ್ಟು ಪಾಸಿಬಲ್ ಇದೆಯಾ ಅನ್ನೋ ಕ್ವಶನ್ಸ್ಗೆ ನಾನು ಕ್ಲಾರಿಟಿ ತಗೊಂಡೆ. ನಾನು ಒಂದು ವರ್ಷ ಲೇಟ್ ಆಗಿ ಟಾರ್ಗೆಟ್ ಹೇಳಿದ್ದೀನಿ ಸರ್. ನನಗಂತೂ ಟ್ವೆಂಟಿ ಸಿಕ್ಸ್ ಡಿಸೆಂಬರ್ ಕೊಡ್ತೀವಿ ಅಂತಾನೆ ಆಫೀಸರ್ಸ್ ಮಾತು ಕೊಟ್ಟಿದ್ದಾರೆ ಸರ್. ಇದು ಎತ್ತಿನೊಳೆದು.
ಈ ರಿಪೋರ್ಟ್ ಕಾರ್ಡ್ ಕೊಡಬೇಕಾಗಿದ್ದು.